ಮಾಡಿರೋದೇ ಹಲ್ಕಾ ಕೆಲಸ ನೀವಿಬ್ರು ಸೇರ್ಕೊಂಡು. ನಿಮ್ಮ ಆಫೀಸ್ಗೆ ಹೇಳಿದ್ರೆ ಅವನಿಗೆ ದುಡ್ಡು ಕೊಟ್ಟಿದ್ದೆ ಅಂತ ACR ನಲ್ಲಿ.
ಇದು ಮಾಡಿಲ್ಲ sir, rules of conduct.
friends ಅಂತ.
ನಿಮ್ಮ ಆಫೀಸ್ಗೆ ಹೇಳಿದ್ದೀರಾ ಅಂದೆ. ಮಾಡೋದೆಲ್ಲ ಹಲ್ಕಾ ಕೆಲಸ. ಆಫೀಸ್ಗೆ ಹೋಗೋದಿಂತ ಹಲ್ಕಾ ಕೆಲಸ ಮಾಡಕ್ಕೋ, ಸರಿಯಾಗಿ ದುಡಿಯಕ್ಕೋ? ಪೆನ್ಷನ್ ಬರೋದಿಲ್ಲ ನೋಡಿ ಅಮ್ಮ ಸತ್ತೋದ್ರಿಗೆ.
1,70,000 is the cheque amount. We agreed for settlement for cheque amount.
I understand. Let us see how much you are to pay today.
Next,
ಇಲ್ಲ ಅಂದ್ರೆ ಇಲ್ಲಮ್ಮ, ಆರ್ಗ್ಯುಮೆಂಟ್ ಮಾಡ್ಬೇಡಿ ಮೆರಿಟ್ಸ್ ಮೇಲೆ.
my lord, 2 weeks time may be given.
No concession will be granted unless you settle the amount. You pay some amount today by 2:30, I can grant further time, otherwise not.
Senior,
Pass over.
2 weeks time may be given.
2:30 ತನಕ ಸಮಯ ಕೊಡ್ಲಾಗಿದೆ. ಕೊಟ್ಟಿಲ್ಲ ಅಂದ್ರೆ ರಿವಿಷನ್ ಪಿಟಿಷನ್ ಡಿಸ್ಮಿಸ್ ಮಾಡ್ತೀನಿ.
Serial number
ಬರೋ ಕನ್ಸೆಷನ್ ಕೂಡ ಹೋಗ್ಬಿಡುತ್ತೆ. ತರ್ಸಿ ನೀವು ಅದನ್ನೆಲ್ಲ ಇಲ್ಲಿ ನನ್ಗೆ ಹಿಂಗೆಲ್ಲ ಬರ್ದಾಕೋದಲ್ಲ. You ask the registrar judicial to get the records by 2:30.
Meanwhile, respondent number one is died.
ಅಮ್ಮ, ಅರ್ಧ ಗಂಟೆನಲ್ಲಿ ಬರುತ್ತೆ ಅಲ್ಲಿಂದ. Every 5 minutes there is a bus. You understand that? Tell him to get it. Telephonically inform ಅಂದ್ರೆ ಮುಂದೇನಾಯ್ತು? ಕತೆಗಲ್ಲಿಸ್ತಾ ಇದ್ದಾರೆ. No, get the records.
Meanwhile, respondent number one is died. So intimate.
ಆಯ್ತು ಇವ್ರೆ, ಇನ್ನೊಬ್ರು ಇದಾರಲ್ಲ.
ಇದ್ದಾರೆ.
ಮೊದಲನೇ ರೆಸ್ಪಾಂಡೆಂಟ್ ಒರಿಜಿನಲ್ ರೆಸ್ಪಾಂಡೆಂಟ್ ಸತ್ತೋದ್ರು, ಸಬ್ಸ್ಟಿಟ್ಯೂಷನ್ ಹಾಕಿದ್ರಿ.
ಅದೇ ಇಬ್ರು ಇಬ್ರು ಇದ್ದಾರೆ. ಸಬ್ಸ್ಟಿಟ್ಯೂಟ್ ಏನಿಲ್ಲ. ಇಬ್ರು ಜಾಯಿಂಟ್ ಚೆಕ್ ಕೊಟ್ಟಿದ್ದದು.
ಆಯ್ತು, ಒಬ್ರು ತೀರ್ಕೊಂಡೋದ್ರೆ ಇನ್ನೊಬ್ರು ಇದಾರಲ್ಲ, ಸಾಕು. ಅದಕ್ಕೆ ಯಾಕೆ ನೀವು ಅದನ್ನೆಲ್ಲ ಇದ್ ಮಾಡ್ತೀರಾ?
ಸರಿ.
ಅವ್ರು ದುಡ್ಡು ಕೊಡ್ಬೇಕಾಗಿದೆ ಅಷ್ಟೇ. ಏನಾಗಿದೆ ನಿಮ್ದು? What is your defence?
4 lakh.
Come on, ಕೊಡಿ. Why your records? What is your defence? Tell me.
Defence ಅಲ್ಲಿ ಅದರಲ್ಲಿ cheque issue, actually case of the complaint ಏನಂತಂದ್ರೆ ಇಬ್ಬರಿಗೆ 2-2 ಲಕ್ಷ ಕೊಟ್ಟಿದ್ವಿ. ಅದಕ್ಕೋಸ್ಕರ 4 ಲಕ್ಷಕ್ಕೆ ಒಂದು ಚೆಕ್ ಕೊಟ್ಟಿದ್ದಾರೆ. ಆ ಚೆಕ್ ಅಲ್ಲಿ ಇಬ್ಬರ ಹೆಸರು ಬರ್ದಿದ್ದಾರೆ.
ತಪ್ಪೇನು?
ಇಬ್ಬರದೇ ಅಕೌಂಟ್. ಬಟ್ ಅವ್ರದ್ದು ಆ ಚೆಕ್ ಅನ್ನು ಅವರು ಬ್ಯಾಂಕ್ ಯೂನಿಯನ್ ಆಫ್ ಇಂಡಿಯಾ ಬ್ಯಾಂಕಿಗೆ ಪ್ರೆಸೆಂಟ್ ಮಾಡ್ತಾರೆ.
ತಪ್ಪೇನಿದೆ? ಹೌದು.
ಆ ಯೂನಿಯನ್ ಆಫ್ ಇಂಡಿಯಾ ಬ್ಯಾಂಕ್ ಅಲ್ಲಿ ಅವ್ರದ್ದು ಅಕೌಂಟೇ ಇಲ್ಲ.
ಇಲ್ಲ, ಆಮೇಲೆ ಏನಾಗುತ್ತೆ?
ಸೊ ಅವರು ಫಂಡ್ಸ್ ಇದು ಸ್ಟಾಪ್ ಪೇಮೆಂಟ್ ಅಂತ ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡ್ತಾರೆ. ಸ್ಟಾಪ್ ಪೇಮೆಂಟ್ ಅಂತ ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡ್ತಾರೆ ಯೂನಿಯನ್ ಬ್ಯಾಂಕ್.
ನಿಮ್ಮ ಪಾಸ್ಬುಕ್ ಅಲ್ಲಿ ಅವತ್ತಿನ ದಿವಸ 4 ಲಕ್ಷದಿಂದ 10,000 ರೂಪಾಯಿ ಇತ್ತಾ?
ಪಾಸ್ಬುಕ್ ಅಲ್ಲಿ ಇರಲಿಲ್ಲ.
ಕೊಡಿ, show it. If you have got ₹4,10,000 on that day, yes, stop payment is valid, otherwise not.
But ಇಲ್ಲಿ ಇಬ್ಬರ ಹೆಸರಲ್ಲಿ
No, please show me from your passbook whether you have got 4,10,000.
ಇಲ್ಲ, ಅದು ಇರ್ಲಿಲ್ಲ, ಆ ಟೈಮ್ಗೆ ಇರ್ಲಿಲ್ಲ.
ಇರ್ಲಿಲ್ಲ ಅಂದ್ರೆ ಹೋಯ್ತು.
ಬಟ್ ಇಲ್ಲಿ ಈಗ ಇಬ್ಬರ ಹೆಸರಲ್ಲಿ
ನೋ ಸರ್, ಇರ್ಲಿಲ್ಲ ಅಂದ್ರೆ the stop payment has no meaning.
Stop payment ಬಗ್ಗೆ I am not arguing regarding the joint account. ಈಗ ಇಬ್ಬರ ಅಕೌಂಟ್ ಹೆಸರಲ್ಲಿ ಚೆಕ್ ಇದ್ದಾಗ, ಇವರ್ ಒಬ್ಬರ ಹೆಸರಲ್ಲೂ ಕೂಡ ಅಕೌಂಟು ಇಲ್ಲದೆ ಇದ್ದಾಗ ಅವು it can be return. Even examine PW 3, who is the bank manager, ಅವರು ಕ್ಲಿಯರ್ ಆಗಿ ಹೇಳ್ತಾರೆ ಅಲ್ಲಿ ನಮ್ಮದು ಬ್ಯಾಂಕ್
ನೀವ್ ಯಾಕೆ ಇಬ್ಬರ ಹೆಸರು ಚೆಕ್ ಕೊಟ್ರೆ ಅದನ್ನ ಹೇಳಿ.
ಅದು ಬೇರೆ.
ನೀವ್ ಯಾಕೆ ಇಬ್ಬರ ಹೆಸರು ಬರ್ತೀವಿ? ಒಬ್ಬರ ಹೆಸರೇನೋ ಪರವಾಗಿಲ್ಲ, ಇಬ್ಬರ ಹೆಸರು ಯಾಕೆ ಬರ್ದ್ರಿ?
ಅದು ಆಕ್ಚುಲಿ ನಮ್ದು ಹ್ಯಾಂಡ್ ರೈಟಿಂಗ್ ಅಲ್ಲ, ಅದು ನಾವು ಕೊಟ್ಟಿರುವಂತ ಇದು ಟ್ರಾನ್ಸಾಕ್ಷನ್ ಇನ್ನೊಂದು ಸಂಸ್ಥೆಗೆ.
ಆಯ್ತು, ನಿಮ್ಗೆ ಗೊತ್ತಾಯ್ತಲ್ಲ ಈ ವ್ಯಕ್ತಿಗಳಿಬ್ರು ಮೋಸ ಮಾಡಿದಾರೆ ನಿಮ್ಗೆ ಅಂತ. ಇಬ್ರು ಸೇರಿ ನಿಮಗ್ ಮೋಸ ಮಾಡಿದಾರೆ ಅಂತ ತಮಗ್ ಗೊತ್ತಾಯ್ತಲ್ಲ, ನೀವೇನ್ ಮಾಡಿದ್ರಿ?
ಆ ಸಂದರ್ಭದಲ್ಲಿ ಅವ್ರಿಗೆ ಚೆಕ್ ಪ್ರೆಸೆಂಟ್ ಮಾಡಿದ್ಮೇಲೆ ಬಂದಾಗ ನೋಟಿಸ್ ಬಂದ್ಮೇಲೆ ಗೊತ್ತಾಗಿದೆ ಅವ್ರಿಗೆ ಚೆಕ್ ಮಿಸ್ಯೂಸ್ ಆಗಿದೆ ಅಂತ ಬಂದಾಗ.
ನೀವೇನ್ ಮಾಡಿದ್ರಿ ಇವ್ರೇ? ನೋಡಿ, ಅವ್ರು ನಿಮ್ ನೆಂಟ್ರಲ್ಲ,
Please.
But colleagues working together in the same institution.
ಅವ್ರು ನಿಮ್ ನೆಂಟ್ರಲ್ಲ. ಆಯ್ತು, ಇನ್ಸ್ಟಿಟ್ಯೂಷನ್ ವರ್ಕ್ ಮಾಡ್ಲಿ, ಅದಕ್ಕೇನಾಯ್ತು ಈಗ? ನಿಮಗೆ ಗೊತ್ತಾಯ್ತು ತಾನೇ, ವಿಜಯಲಕ್ಷ್ಮಿ ಮತ್ತೆ ಮಂಜುಳಮ್ಮ ಅನ್ನೋರಿಬ್ರು ನಿಮ್ಮ ಚೆಕ್ಕನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು.
ನೋಟಿಸ್ ಬಂದ್ಮೇಲೆ ಗೊತ್ತಾಗಿದೆ.
ತಾವೇನ್ ಮಾಡಿದ್ರಿ?
ನೋಟಿಸ್ ಬಂದ್ಮೇಲೆ ಗೊತ್ತಾದ್ಮೇಲೆ
ತಮ್ಮ ಹಿರಿಯ ಅಧಿಕಾರಿಗಳಿಗೆ ಅವ್ರ ಮೇಲೆ ಏನಾದ್ರು ಕಂಪ್ಲೇಂಟ್ ಕೊಟ್ರಾ?
ಅದೇ
ಇಲ್ಲ ಈ ತರ ನಮ್ಮ ಹೆಲ್ತ್ ಅಸಿಸ್ಟೆಂಟು ಮತ್ತೆ ಇವರು ಸೇರ್ಕೊಂಡು ನನಗೆ ಮೋಸ ಮಾಡಿದ್ದಾರೆ ಅಂತ ನಿಮ್ಮ ಆಫೀಸ್ ಸೂಪರ್ಡೆಂಟ್ ಕೊಟ್ರಾ?
ಕಂಪ್ಲೇಂಟ್ ಏನು ಕೊಟ್ಟಿಲ್ಲ.
ಕೊಡ್ಲಿಲ್ಲ. ಹೋಗ್ಲಿ, ಪೊಲೀಸ್ನವ್ರಿಗೆ ಹೇಳಿದ್ರಾ?
ಇಲ್ಲ ಇಲ್ಲ,
ನೀವು ಗಂಡಸು, ಅವರಿಬ್ರು ಹೆಂಗಸರು, ಕಪಾಳಕ್ ತಟ್ಟದ್ರಾ? ಏನ್ರಿ ನನ್ಗೆಲ್ಲ ತಿಸ್ಕೊಂಡಿದ್ದ ಚೆಕ್ ನ ಮೋಸ ಮಾಡ್ಕೊಂಡಿದ್ದಾರೆ ನಮ್ ಡ್ರಾಯರ್ ಇಂದ ಕದ್ದು, ಈಗ ಬನ್ನಿ ನಿಮ್ಗೆ ದಾರಿ ತೋರಿಸ್ತೀನಿ ಅಂತ ಮಾಡಿದ್ರ?
ಏನು ಮಾಡಿಲ್ಲ.
ಏನು ಮಾಡ್ಲಿಲ್ಲ ಅಂದ್ರೆ ಬರ್ಕೊಳ್ಳಿ, ಅಷ್ಟೇ ಸಾಕು ವಜಾ ಮಾಡಕ್ಕೆ. ದುಡ್ಡು ಕೊಡ್ತೀನಿ ಅಂದ್ರೆ ಕೊಡಿ, ಇಲ್ಲದೆ ಹೋದ್ರೆ ಬೇಡ. ಸುಮ್ನೆ ಅದನ್ನೇ ಹೇಳ್ತಾ ಇದ್ರೆ ಇನ್ಯಾತಕ್ಕೆ?
ಯಾಕಂದ್ರೆ ಬ್ಯಾಂಕ್ ಅಲ್ಲಿ ಅಕೌಂಟ್ ಇಲ್ಲದೆ ಇದ್ಮೇಲೆ ಹೇಗೆ ಪ್ರೆಸೆಂಟ್ ಮಾಡಕ್ ಬರುತ್ತೆ?
ಬ್ಯಾಂಕ್ ಬಿಡಿ ಸರ್, ನಿಮ್ ಚೆಕ್ ಯಾಕೆ ಕೊಟ್ರೆ ಹೇಳಿ ನೀವು, ಅದೆಲ್ಲ ಆಮೇಲೆ ನೋಡೋಣ.
ಚೆಕ್ ಯಾಕೆಂದ್ರೆ ನಾವು brought it in the evidence ಮೇಲೆ. ಅದು ಯಾಕಂದ್ರೆ ಸಂಸ್ಥೆಗೆ ಬೇರೆ ಸಬ್ಜೆಕ್ಟ್ ಗೆ ಅರ್ಲಿಯರ್ ಕೊಟ್ಟಂತ ಚೆಕ್ ಅನ್ನ ಮಿಸ್ಯೂಸ್ ಮಾಡಿದ್ರೆ ಅಂತ ಕೊಟ್ಟಿದ್ದಾರೆ.
ಏನಂತ ಹೇಳಿದ್ರಿ? ಏನೇನು
ಅರ್ಲಿಯರ್ ಸಂಸ್ಥೆಗೆ, ನಮ್ಮ ಸಂಸ್ಥೆಗೆ ಅಂತ ಕಟ್ಟೋಕೆ ಅಂತ ಕೊಟ್ಟಿರುವಂತ ಚೆಕ್ ಅನ್ನ
ಕೊಟ್ಟಿದ್ದ ಚೆಕ್ ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. What action you taken? That is what I am asking you.
question of, but
See, then issuance of cheque and the signature is not in dispute. If it is your case that it is a misuse of the cheque, what action?
yes,
Normal prudent person
correct, ಅಲ್ಲಿ but ಇಲ್ಲಿ ಬ್ಯಾಂಕ್ ಅಲ್ಲಿ ಅಕೌಂಟ್
ಬಂದ್ ಬರುತ್ತೆ ಅಂತ ಅಲ್ಲ ವಕೀಲ್ರೆ, ವಕೀಲ್ರೆ.
ಇಲ್ಲದೆ ಇಲ್ಲದೆ ಇದ್ದಾಗ that whether it is not a substantial question, my lord. Cheque account division also.
No, I will, no sir, please.
Yes, my lord.
What is the revisional jurisdiction? ಕೊಡ್ರಿ ಅವ್ರಿಗೆ, ಅಮಿತ್ ಕಪೂರ್ ಓದ್ಲಿ.
ಮತ್ತೆ ಅದು ನೋಡಿದ್ದೀನಿ sir, conviction cannot be.
ಮತ್ತೆ ಸಬ್ಸ್ಟಾನ್ಷಿಯಲ್ ಕ್ವಶನ್ ಅನ್ನಕ್ಕಿದೆ ಸೆಕ್ಷನ್ 100 CPC ನೇ. What are you up to, sir?
Yes, that is the only defence, my
Sir, ತಮ್ಮ ಕಾನೂನಿನ ಜ್ಞಾನ, ನನ್ನ ಕಾನೂನಿನ ಜ್ಞಾನ ರಿಗಾರ್ಡಿಂಗ್ the presumption ಒಂದೇ ಇದೆ. ಸೊ ಅಲ್ಲಿಂದ ಏನ್ ಪ್ರಾಬ್ಲಮ್ ಇಲ್ಲ.
lord. Correct,
Both of you are on the same page, both of us are on the same page. Fine. Now the question is misuse ಅಂತ ಒಬ್ಬ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ ಅಂತ ಸಂದರ್ಭದಲ್ಲಿ ಹೇಗೆ ಬಿಹೇವ್ ಮಾಡ್ತಾನೆ, ಆ ತರ ನೀವು ಮಾಡಿದೀರಾ ಅಂತ ಕೇಳ್ತಾ ಇದ್ದೀನಿ. ಇಲ್ಲ ಅಂತಿದ್ರಿ, ಅಲ್ಲಿ ಮುಗೀತು, ಸಾಕು.
but ನಾವು.
ಬರ್ಕೊಳ್ಳಿ. ಹಾರ್ಡ್ ಶ್ರೀ ಜೀವನ್.
On a highway.
ಆಗುತ್ತೆ. ಆಗುತ್ತೆ. ಗ್ರಾಚಾರ ಯಾರನ್ನು ಬಿಟ್ಟಿಲ್ಲ.
ಗ್ರಾಚಾರ.
ನೋಡಿ, ಗ್ರಾಚಾರ ಯಾರನ್ನು ಬಿಟ್ಟಿಲ್ಲ ಅಂತ ಸತ್ಯ ಹರಿಶ್ಚಂದ್ರನೇ ಬಿಡ್ಲಿಲ್ಲ.
ಅದೇ ಈ ತರ ಅದು.
ಹಾ, ಚಂದ್ರಮತಿ ಪ್ರಲಾಪ ಅಂತ ನಮ್ಗೊಂದು ಪದ್ಯ ಇತ್ತು. When I was in fifth standard or sixth standard, this poem was there, Chandramati Pralapa ಅಂತ. The factual circumstances so happen after selling the wife and child for keeping up his words in the sandy, and that son was bitten by a serpent. And when that funeral has to take place, and this fellow was the one who was watchman for the burial ground, wanted that money to be paid. Unless that money is paid, the no entry into the burial ground. And who are they? His own wife and the child. His own child being dead. And this fellow says, "I am committed to my master. So much of thing is you have to give." ಒಂದು ವಸ್ತ್ರ, ಒಂದು ಬುಂಡೆ ಹೆಂಡ, ಇದೆಲ್ಲ ಕೊಟ್ರೆ ಮಾತ್ರ ಒಳಗಡೆ ಎಂಟ್ರಿ ಅಂತ. And this Harishchandra was not consuming that. It was for his master. ಒಂದ್ ಬುಂಡೆ ಹೆಂಡ, ಒಂದು ವಸ್ತ್ರ, ಇಷ್ಟು ದುಡ್ಡು ಕೊಟ್ರೆ ಮಾತ್ರ ಒಳಗಡೆಗೆ ಅಂತ. Will you have any such values now with whoever is the pious? Unfortunately, no. We can't. Maybe it's an ideal. But such was the thing. These are all called testing period ಅಂತ. If you look at the history, this entire story of all these problems that came to Harishchandra, it all lasted only 2 years. ಈ ಎಲ್ಲ ಕಷ್ಟ ಕಾರ್ಪಣ್ಯಗಳು ಅವನ ಜೀವಮಾನದಲ್ಲಿ ಕೇವಲ 2 ವರ್ಷದಲ್ಲಿ ಮುಗ್ದೋಗುತ್ತೆ ಇದಿಷ್ಟುನು. ಆಮೇಲೆ it was rest of the period was like anything, paradise for Satya Harishchandra. ನಾವು ಆ ಪಾಯಿಂಟ್ ನೋಡಲ್ಲ, ಪಾಸಿಟಿವ್ ಆಸ್ಪೆಕ್ಟ್ಸ್ ನ ಬರೀ ಇದನ್ನೇ ನೋಡ್ಕೊಂಡಿರ್ತೀವಿ. What is it that one would get the reward for maintaining the virtues? Nobody looks into. We only say, ಅವನ್ಗೇನ್ ಬುದ್ಧಿ ಕೆಟ್ಟಿತ್ತಾ, ಯಾರು ನೋಡ್ತಾ ಇದ್ರು, was there CCTV? No, he could have allowed. That is where you see, you feel the values, virtues like, God is omnipresent. If nobody is looking also, your Chitragupta here will be looking in. All these things are there. Yes, here is a person who has acted like a human being soon after the incident. It was beyond the human control. It has happened. He has acted like a human being here. Very, very interesting case where he has shifted the injured, stood by the bedside, met the expenses, along with the family members, he was also there. There is an element of remorse. All that ನೋಡ್ಕೊಳ್ಳೋಣ, ಬರಿತೀನಿ, ಅದೆಲ್ಲ ಬರಿತೀನಿ. ಹಿಂಗಿದ್ರೆ ಅಂತ ಸಂದರ್ಭದಲ್ಲಿ ಕೋರ್ಟ್ನವ್ರಿಗೂ ಕೂಡ ಡಿಸ್ಕ್ರಿಷನ್ ಇದೆ ಅಂತ.
I am writing it and making it reportable.
Yes.
It's not as if that the court is ಏನ್ ಸುಮ್ಮನೆ ಹೆಂಗೆ ಕುದುರೆಗೆ ಹಾಕಿದ್ ಕನ್ನಡಕ ಅಲ್ಲ. In fact, some of these things I told him. It's only after that he realized that there is some element of case for him. Otherwise, it would have gone just like that. Amit Kapoor, Supreme Court has given me the guidelines and the parameters with which a revision could be looked into. Patent factual error, that is not there because death is due to accident, nobody has disputed. Then error of jurisdiction, either legal or otherwise, not there because he was the jurisdiction magistrate. Third aspect is the sentence excessive. That is the only point that need to consider.
ಹೌದು.
ಇಷ್ಟು ಪ್ಯಾರಾಮೀಟರ್ಸು, ಇಷ್ಟು ಬೌಂಡ್ರಿ ಲೈನು, ಇಷ್ಟರೊಳಗಡೆಗಿದೆ, ಅಷ್ಟಕ್ಕೆ ಮಾಡ್ಬೇಕು.
That's all.
ಅದರಿಂದ ಆಚೆಗೆ ಹೋಗೋಂಗಿಲ್ಲ, ಬರೋಂಗಿಲ್ಲ. Very clear in my mind. Clarity is there.
Yes.
ನೋಡೋಣ, ತಾವು ನಾಳೆ ಏನಿದೆಯೋ ಅದನ್ನ ಇನ್ನೇನಾದ್ರು ಸಂದರ್ಭಗಳಿದ್ರೆ ಅಂತದ್ದೇನಾದ್ರು ತಮ್ಗೆ ಅನ್ಸಿದ್ದು ತಗೊಂಡ್ ಬನ್ನಿ, will consider, definitely will consider.
ನಾಳೆ ಅಂತ ಹೇಳೋದು.
Tomorrow.
Tomorrow. Great.
Yes.